Hi hello everyone, welcome back to my channel. ನಾನು ನಿಮ್ಮ ವೇದ. ಬೇಸಿಗೆಯ ಬಿಸಿಲು ತುಂಬ, ಬಿಸಿಲಿನ ತಾಪ ತುಂಬ ಜಾಸ್ತಿ ಆಗ್ತಾಯಿದೆ. ಬಿಸಿಲಂತೂ ಸಖತ್ತು ಬಿಸಿಲಿದೆ. ಸೊ ಬಿಸಿಲಿಂದ ಎಲ್ಲಾದರೂ ಹೊರಗಡೆ ಹೋಗಿ ಮನೆಗೆ ಬಂದಾಗ ತಣ್ಣಗಾಗಿರುವಂಥ ಏನಾದರೂ ತಣ್ಣಗಿರುವಂಥದ್ದು ಕುಡಿಯೋಕ್ಕೆ ಮನಸ್ಸಾಗತ್ತೆ ಪ್ರತಿಯೊಬ್ರಿಗೂ. ಸೊ ಅಂತಹ ಟೈಮಲ್ಲಿ ನೀವು ಈ ಥರ ಒಂದು ರೆಸಿಪಿನ ಕಂಪಲ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಬಿಸಿಲಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳೋದಕ್ಕೆ ಸೊ ಈ ರೆಸಿಪಿನ ಕಂಪಲ್ಸರಿ ಟ್ರೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿರುವಂಥ ಬಾಳೆಹಣ್ಣು, 2 ಬಾಳೆಹಣ್ಣನ್ನು ತೊಗೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಸಪ್ರೇಟಾಗಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ಗ್ರೈಂಡ್ ಮಾಡಿಕೊಂಡು ಇವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಇಲ್ಲಿ ದೊಡ್ಡದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅಂದರೆ ನಾವು ಜ್ಯೂಸ್ ಮಾಡ್ಕೊಳ್ತೀವಲ್ಲ ಆ ಥರ ಜ್ಯೂಸರ್ ಜಾರನ್ನು ತೊಗೊಳ್ಳಿ. ಸೊ ನನ್ನ ಹತ್ರ ಇದೇ ಇದೆ, ನಾನು ಹಾಗಾಗಿ ಇದನ್ನೇ ತೊಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಹಾಫ್ ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದೆರಡು ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿರೋ ಹಾಲಿಗೆ ನಾವು ಆಲ್ರೆಡಿ ರುಬ್ಬಿ ಪ್ಯೂರಿ ಮಾಡಿಟ್ಕೊಂಡಿರುವಂಥ ಬಾಳೆಹಣ್ಣನ್ನು ಹಾಕ್ತಾಯಿದ್ದೀನಿ. ಸೊ ಹಾಲು ಜೊತೆಗೆ ಹಾಕ್ಕೊಂಡು ನಮಗೆ ಗ್ರೈಂಡ್ ಮಾಡಿಕೊಂಡ್ರೆ ಅದು ಬೇಗ ಪೀಸಸ್ ಹಾಗೆ ಉಳ್ಕೊಳ್ಳುತ್ತೆ, ಬೇಗ ನುಣ್ಣಗಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಫ್ಲೇವರ್ಗೆ 2 ಏಲಕ್ಕಿನ ಬೀಜ ತೆಗೆದುಬಿಟ್ಟು ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಹಾಗೆ ಬಿಸಿಲಿಗೆ ತಂಪು ಕೂಡ ಏಲಕ್ಕಿ. ಹಾಗಾಗಿ ಸೊ ಅದೆಲ್ಲದನ್ನು ಸೇರಿಸಿ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಗ್ರೈಂಡ್ ಮಾಡಿಕೊಂಡು ಈಗ ನೀವು ತಣ್ಣಗಿರುವಂಥ banana juice ನ ನೀವು ರೆಡಿ ಮಾಡಿಕೊಂಡು ಈ ಥರ ಬಿಸಿಲಿಗೆ ಸರ್ವ್ ಮಾಡ್ಕೋಬೋದು. ಸೊ ಇಲ್ಲಿ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ಇದು ಯಾವುದೇ ಕಾರಣಕ್ಕೂ ನೀವು ರೆಗ್ಯುಲರ್ ಆಗಿ banana juice ಮಾಡಿಕೊಂಡ್ರೆ ಕಲರ್ ಅನ್ನೋದು ಚೇಂಜ್ ಆಗುತ್ತೆ. ಸೊ ಈ ಥರ ಟ್ರೈ ಮಾಡಿ, ಕಂಪಲ್ಸರಿ ಕಲರ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಸೊ ನಾನಿಲ್ಲಿ ಚಿಯಾ ಸೀಡ್ಸನ್ನು ನೆನೆಸಿಟ್ಕೊಂಡಿದ್ದೀನಿ. ಸೊ ನಮ್ಮ ವೀವರ್ಸ್ ಎಲ್ಲ ತಿಳ್ಕೊಬೇಕಾಗಿರೋ ಒಂದು ವಿಷಯ ಏನು ಅಂದರೆ, ಚಿಯಾ ಸೀಡ್ಸ್ ಹಾಗೆ ಸಬ್ಜಾ ಸೀಡ್ಸ್ ನೋಡೋದಕ್ಕೆ ಒಂದೇ ಥರ ಇರುತ್ತೆ, ಬಟ್ ಎರಡೂ ಬೇರೆ ಬೇರೆ. ಚಿಯಾ ಸೀಡ್ಸು ಬಿಸಿಲಿಗೆ ತುಂಬ ಒಳ್ಳೆಯದು, ನಮಗೆ ಹೊಟ್ಟೆನ ತಣ್ಣಗೆ ಮಾಡುತ್ತೆ, ಹಾಗೆ ನಮಗೆ ಬಿಸಿಲಿನ ತಾಪದಿಂದ ತಡ್ಕೊಳ್ಳುವಷ್ಟು ಶಕ್ತಿ ಕೊಡುತ್ತೆ, ಹಾಗೆ ಒಳ್ಳೆ ಎನರ್ಜಿ ಕೂಡ ಕೊಡುತ್ತೆ. ಸೊ ಹಾಗಾಗಿ ನಾನು ಚಿಯಾ ಸೀಡ್ಸನ್ನು ಪ್ರಿಪೇರ್ ಮಾಡ್ತೀನಿ. ಸೊ ಈ ಥರ ಯಾವುದೇ ಫ್ರೂಟ್ ಜ್ಯೂಸ್ ಮಾಡಿದ್ರೂ ನೀವು ಚಿಯಾ ಸೀಡ್ಸನ್ನು ತಗೊಳ್ಳೋದ್ರಿಂದ ನಿಮಗೆ ಬಿಸಿಲಿನ ತಾಪವನ್ನು ತಡ್ಕೊಳ್ಳುವಷ್ಟು ಎನರ್ಜಿ ಸಿಗುತ್ತೆ. ಹಾಗಾಗಿ ಚಿಯಾ ಸೀಡ್ಸನ್ನು ಪ್ರಿಪೇರ್ ಮಾಡಿ, ಸಬ್ಜಾ ಸೀಡ್ಸನ್ನು ಅಲ್ಲ. ಸಬ್ಜಾ ಸೀಡ್ಸ್ ಕೂಡ ತೊಗೊಳ್ಳೋರು ತೊಗೋಬೋದು, ಇಷ್ಟಪಡೋರು ತೊಗೋಬೋದು, ಬಟ್ ಚಿಯಾ ಸೀಡ್ಸು ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ಥರ ಮತ್ತಷ್ಟು ಸಮ್ಮರ್ ಡ್ರಿಂಕ್ಗಳು ಬೇಕಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ, ಬೇಕಾದವರು ಕಾಮೆಂಟ್ ಮಾಡಿ. Thank you so much for watching.